Hi hello, welcome to my YouTube channel. ಈಗಾಗಲೇ ನಿಮ್ಗೆ ಗೊತ್ತಾಗಿರ್ಬೇಕು ಏನೈತಿ ಇಷ್ಟೆಲ್ಲ ಎಷ್ಟು ಚಂದ ರೆಡಿ ಆಗ್ಯಾರ ಇವರು ಅಂತ ಅನ್ಕೊಳಕತ್ತೀರಿ. ಬರ್ರಿ ನೋಡೋಣ. ಬಂದ್ರಿ ಬರ್ರಿ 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 ಬರ್ರಿ. ಏನಿಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮಹಾಸರಸ್ವತಿ ಪೂಜೆ ಮತ್ತು ಹತ್ತನೇ ತರಗತಿಯ ಮಕ್ಕಳ ಬೀಳ್ಕೊಡುಗೆ ಸಮಾರಂಭವನ್ನು ನಾವಿವತ್ತು ಮಾಡಾಕತ್ತೀವಿ ನೋಡ್ರಿ. ಭಾಳ ಖುಷಿ ಖುಷಿಯಿಂದ ಅದ್ಧೂರಿಯಾಗಿ ಬೋರ್ಡನ್ನು ಸಹಿತ ನಾವು ಡೆಕೋರೇಟ್ ಮಾಡಿದ್ವಿ. ಇದ್ರ ಜೊತೆಗೆ ಇನ್ನೊಂದು ಸಮಾರಂಭನೂ ಐತ್ರಿ. ಏನಪ್ಪ ಅಂದ್ರೆ ನಮ್ಮ ಶಾಲೆ ಒಳಗಿನ ಕಲ್ಪವೃಕ್ಷ ಫಲ ಬಿಡಾಕತ್ತಿತ್ತು. ಹಾಗಾಗಿ ನಾವು ಅದಕ್ಕೆ ಸೀಮಂತ ಕಾರ್ಯವನ್ನು ಮಾಡಿದ್ವಿ. ಎಲ್ಲ ಸಿಬ್ಬಂದಿ ವರ್ಗದವರು ಕೂಡಿ ಹೆಣ್ಮಕ್ಳು ಮುತ್ತೈದೆಯರು ಎಲ್ಲರೂ ಉಡಿ ತುಂಬೋ ಶಾಸ್ತ್ರವನ್ನು ಮಾಡಿಕೊಂಡ್ರು. ಮತ್ತು ನಮ್ಮ ಶಾಲೆಯ ಮಕ್ಕಳ ಪಾಲಕರು ಸಹಿತ ಭಾಳ ಚಂದ ಭಾಗವಹಿಸ್ಕೊಂಡಿದ್ರು. ಹಿಂಗೆ ಆರತಿ ಮಾಡಿ ಉಡಿ ತುಂಬಿ ಎಲ್ಲ ಶಾಸ್ತ್ರವನ್ನು ಮಾಡಿದ್ವಿ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು. ತಾಯಂದಿರಿಗೆ ಪುಷ್ಪವನ್ನು ಹಾಕುವುದರ ಮೂಲಕ ಸ್ವಾಗತ ಮಾಡಿಕೊಂಡ್ರು. ಜೊತೆಗೆ ಕಲಿಸಿದಂತಹ ಗುರುಗಳಿಗೂ ಸಹಿತ ಪುಷ್ಪವನ್ನು ಹಾಕುವುದರ ಮೂಲಕ ಸಭೆಗೆ ಸ್ವಾಗತಿಸಿದರು. ಏನೋ ಒಂದು ಫಂಕ್ಷನ್ ಇದ್ದರು ಹೆಣ್ಮಕ್ಳು ಫುಲ್ ಮಸ್ತ್ ರೆಡಿಯಾಗಿ ಭಾಳ ಖುಷಿ ಖುಷಿಯಿಂದ ಆ ಫಂಕ್ಷನನ್ನು ಮಾಡ್ತಾರೆ. ಅದಕ್ಕೆ ಇದೇ ಸಾಕ್ಷಿ ಅಂತ ನಾನು ನಿಮ್ಗೆ ಹೇಳ್ತೇನೆ. ಮೊದಲು ಹೆಣ್ಣು ಮಕ್ಕಳಿಗೆ ಕುಂಕುಮ, ಬಳೆ, ಹೂವು ಚಂದ. ಹಿಂಗೆ ಮೊದಲು ನಾವು ಫಂಕ್ಷನ್ ಸ್ಟಾರ್ಟ್ ಆಗತ್ಲೆ ಹೂವು ಕುಂಕುಮ ಎಲ್ಲ ಕೊಟ್ಟು ಉಡಿ ತುಂಬಿದ್ವಿ. ನಮ್ಮ ಸನಾತನ ಧರ್ಮದೊಳಗೆ ಏನೈತಪ್ಪ ಅಂದ್ರೆ, ಎಲ್ಲಿ ಹೆಣ್ಣನ್ನು ಪೂಜಿಸ್ತೇವೋ, ಎಲ್ಲಿ ಹೆಣ್ಣನ್ನು ಗೌರವಿಸ್ತೇವೋ ಅಲ್ಲಿ ಎಲ್ಲ ದೇವಾನುದೇವತೆಗಳು ನೆಲೆಸಿರ್ತಾರ ಅಂಥೇಳಿ ನಮ್ಮ ಭಾವನೆ ಮತ್ತು ಅದು ಸತ್ಯನೂ ಸಹಿತ. ಈ ರೀತಿ ಒಳಗೆ ತಾಯಂದಿರ ಪಾದಪೂಜೆಯನ್ನು ಮಾಡಿ ಮತ್ತು ದಿನಾಲು ರುಚಿ ರುಚಿಯಾದ ಅಡುಗೆ ಬಡಿಸುವಂತಹ ಅಡುಗೆ ಸಿಬ್ಬಂದಿಯವರಿಗೂ ಸಹಿತ ಮತ್ತು ನಮ್ಮ ರತ್ನಮ್ಮಗೂ ನಮ್ಮ ಮೇಡಮ್ ಅವರು ಉಡಿ ತುಂಬಿದರು.
ಕಂಗೊಳಿಸುತ್ತಿರಲು ಕೈ ಬೀಸಿ ಬೆಳಕನು ತನ್ನಯ ಹೊಸಲಿಗೆ ಬರಲು ಶಿರವ ತಗ್ಗಿಸಿ ತುಂಬು ಹೃದಯದ ಸ್ವಾಗತ.
ನಮ್ಮ ಶಾಲೆಗೆ ಇವರೇ ಪ್ರೈಮರಿ ಹೆಡ್ ಮಾಸ್ಟ್ರು. ಇದು ಹತ್ತನೇ ವರ್ಷ ಮುಗಿಯಾಕ ಬಂತು. ಈ ಸ್ಕೂಲ್ ಬಿಟ್ಟು ಹೋಗ್ಬೇಕಂದ್ರ ಒಂಥರ ನಮ್ಗೆ ಕಷ್ಟ.
ಹ್ಯಾಪಿ ಮದರ್ಸ್ ಡೇ ದೊಡ್ಡಮ್ಮ.
ಚೆನ್ನಮ್ಮ.
ನಾನು ಕಲಿತ ಶಾಲೆಯನ್ನ, ಶಿಕ್ಷಕರನ್ನ, ಗುರು ಹಿರಿಯರನ್ನ ಯಾವಾಗಲೂ ಗೌರವಪೂರ್ವಕವಾಗಿ ಕಾಣುತ್ತೇನೆ.
ಕಲಿತ ಶಾಲೆಯನ್ನ, ಶಿಕ್ಷಕರನ್ನ, ಗುರು ಹಿರಿಯರನ್ನ ಯಾವಾಗಲೂ ಗೌರವಪೂರ್ವಕವಾಗಿ ಕಾಣುತ್ತೇನೆ.
ನೋಡಿದ್ರಲ್ಲ ಫಂಕ್ಷನ್ ಎಷ್ಟು ಚಂದಂಗ ಆತಂತ. ಮಕ್ಕಳೊಂದಿಗೆ ಒಂದಿಷ್ಟು ಆಟ ಪಾಠ. ಮರೆಯಲಾಗದ ದಿನವಾಗಿ ಉಳಿದು ಹೋಯಿತು ಇವೆಲ್ಲ ದಿನಗಳು. ನಾವಂತೂ ಭಾಳ ಎಂಜಾಯ್ ಮಾಡಿದ್ವಿ, ನೀವು ಎಂಜಾಯ್ ಮಾಡಿದ್ರಿ ನೋಡಿ ಅಂದ್ಕೊಂಡೇವಿ. Thank you for watching. Please subscribe my YouTube channel.